ಭಯೋತ್ಪಾದಕರ ಬಗ್ಗೆ ಮಾತಾಡ್ತೀರಿ ಪ್ರಧಾನ ಮಂತ್ರಿಗಳು, ಅದರ ಬಗ್ಗೆ ಚಿಂತೆ ಇಲ್ಲಾರ್ದ ಬಿಹಾರದ ಚುನಾವಣೆ ಒಳಗ ಭಾಷಣ ಮಾಡಕ್ ಹೋಗಿದ್ದೀರಿ. ಪುಲ್ವಾಮಾ ದಾಳಿ ಆಯ್ತು, ಏನೋ ಸೈನಿಕರು ಬಾಂಬ್ ಬ್ಲಾಸ್ಟ್ ಸತ್ರು, ನಲವತ್ತು ಟನ್ನು ಬಂತಲ್ಲ ಬಾಂಬು, ಅದು ಎಲ್ಲಿಂದ ಬಂತು ಅನ್ನೋದು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ. ನೀವು ದೇಶಭಕ್ತಿ ಬಗ್ಗೆ ಮಾತಾಡ್ತೀರಾ? ಒಂದ್ಸತಿ ನೆನಪು ಮಾಡ್ಕೊಳ್ರಿ, ನಿಮಗೆ ಮೋದಿ ಅವ್ರನ್ನ ಎಂದೂ ಪಾಕಿಸ್ತಾನದವ್ರು ಕರೆದಿಲ್ಲ. ಆದ್ರೆ ಪ್ರಧಾನಮಂತ್ರಿ ಆದ್ಮೇಲೆ ನಿಮಗೆ ಬಿರಿಯಾನಿ ತಿನ್ನೋ ಆಸೆ ಆಗಿತ್ತು, ನೇರವಾಗಿ ಪಾಕಿಸ್ತಾನಕ್ಕೆ ಹೋದ್ರಿ. ನೀವು ಜನ ಆಕ್ರೋಶ ಯಾತ್ರೆಯನ್ನ ಕರ್ನಾಟಕದ ಮಾಡಕ್ಕಿಂತ ದೆಹಲಿಯೊಳಗೆ ಹೋಗಿ ಮೋದಿ ಅವರ ಮನೆ ಮುಂದೆ, ಅಮಿತ್ ಶಾ ಅವರ ಮನೆ ಮುಂದೆ ಮಾಡಿದ್ರೆ ಅವರಾದ್ರೂ ಎಚ್ಚರಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಆದ್ರೂ ಇಳಿಸ್ತಾರೆ. ಅದಾನಿ ಅಂಬಾನಿ ಕೊಡ್ಬೇಕು, ಅವರು ನೆಮ್ಮದಿಯಿಂದ ಇರ್ಬೇಕು, ಬಡವರು ಅವರ ಗುಲಾಮಗಿರಿ ಕೆಲಸವನ್ನ ಮಾಡಬೇಕು. ಜನರು ಕಷ್ಟದಾಗಿದ್ದಾರೆ, ಅದ್ರ ಬಗ್ಗೆ ಮಾತಾಡಾಗಲ್ಲ. ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ರಾಜ್ಯದೊಳಗೆ ಐದು ಗ್ಯಾರಂಟಿಗಳನ್ನ ಕೊಡ್ತೀನಿ ಅಂತ ಪ್ರಮಾಣ ಮಾಡಿದ್ರು. ಆ ಐದು ಗ್ಯಾರಂಟಿಗಳನ್ನು ಕೊಟ್ರೆ ಆ ಐದು ಗ್ಯಾರಂಟಿಗಳ ಬಗ್ಗೆ ಟೀಕೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಬಿಜೆಪಿಯ ಮಿತ್ರರಿಗೆ ಬಡವರಿಗೆ ಯೋಜನೆಗಳನ್ನು ಕೊಡಬಾರ್ದು. ಇವ್ರಿಗೇನಿದ್ರು ಯೋಜನೆ ಅದಾನಿ ಅಂಬಾನಿಗೆ ಕೊಟ್ರೆ ಮಾತ್ರ ಬಹಳ ಖುಷಿಯನ್ನ ಪಡುವಂತ ಕೆಲಸವನ್ನ ಮಾಡ್ತಾರೆ. ನೀವು ನೋಡಿ, ಒಂದೇ ಒಂದು ಯೋಜನೆ ಹೇಳಿ, ಹನ್ನೆರಡು ವರ್ಷ ಈ ದೇಶದೊಳಗೆ ಅಧಿಕಾರ ಮಾಡ್ತಾ ಇದೆ ಮೋದಿ ಅವರು. ರೈತರಿಗೆ ಒಂದು ಯಾವ್ದಾದ್ರು ನೀರಾವರಿ ಯೋಜನೆ ಮಾಡಿದ್ದಾರಾ? ಈ ದೇಶದೊಳಗೆ ಯಾರಿಗಾದ್ರೂ ಕಾರ್ಮಿಕರಿಗೆ ಒಂದು ಯೋಜನೆಯನ್ನ ಕೊಟ್ಟಿದ್ದಾರಾ? ಈ ದೇಶದೊಳಗೆ ಸಾಮಾನ್ಯರಿಗೆ, ಮಹಿಳೆಯರಿಗೆ ಏನಾದ್ರೂ ಯೋಜನೆ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಅವ್ರಿಗೆ ಅದಾನಿ ಅಂಬಾನಿ ಕೊಡ್ಬೇಕು, ಅವರು ನೆಮ್ಮದಿಯಿಂದ ಇರ್ಬೇಕು, ಬಡವರು ಅವರ ಗುಲಾಮಗಿರಿ ಕೆಲಸವನ್ನ ಮಾಡಬೇಕು. ಅದಕ್ಕೆ ಬಂಧುಗಳೇ, ಇವತ್ತು ನಾವೆಲ್ಲರೂ ಎಚ್ಚರ ಆಗ್ಬೇಕಾಗಿದೆ. ಬೆಲೆ ಏರಿಕೆ ಗಗನಕ್ಕೇರಿದೆ, ಪೆಟ್ರೋಲ್ ಡೀಸೆಲ್ ಬಗ್ಗೆ ಗಗನಕ್ಕೇರಿದೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಇವತ್ತ ಏನಾದ್ರೂ ಸಾಮಾನ್ಯ ವಸ್ತು ಬೆಲೆ ಏರಿಕೆ ಆಗ್ಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿದ್ರೆ ಮಾತ್ರ ಸಾಧ್ಯ. ಆದ್ರೆ ಇವರು ಕಾಂಗ್ರೆಸ್ ಆಕ್ರೋಶ ಯಾತ್ರೆ ಅಂತ ಹೊಂಟಿದ್ದಾರೆ. ಯಾರು? ವಿಜೇಂದ್ರ ಅವರು, ಆರ್ ಅಶೋಕ್ ಅವರು. ನಾನು ಹೇಳ್ತೀನಿ ಬಂಧುಗಳೇ, ವಿಜೇಂದ್ರ ಅವರೇ, ಆರ್ ಅಶೋಕ್ ಅವರೇ, ನೀವು ಹುಬ್ಬಳ್ಳಿಯೊಳಗ ಆಕ್ರೋಶ ಯಾತ್ರೆ ಮಾಡೋದು ಬೇಕಾಗಿಲ್ಲ. ನೀವು ಆಕ್ರೋಶ ಯಾತ್ರೆ ದೆಹಲಿ ಒಳಗ ಮೋದಿ ಅವರ ಮನೆ ಮುಂದೆ ಆಕ್ರೋಶ ಯಾತ್ರೆಯನ್ನ ಮಾಡಿದ್ರೆ ಅವ್ರಿಗೆ ಅರಿವಾಗುತ್ತೆ ಜನರು ಆಕ್ರೋಶ ಆಗಿದ್ದಾರೆ ಈ ದೇಶದೊಳಗ, ರಾಜ್ಯದೊಳಗ ಅನ್ನೋ ಮಾತನ್ನ. ಎಂದಾದ್ರೂ ಹೋಗಿದ್ದೀರಾ? ಮೋದಿ ಅವರ ಹತ್ರ ಕೇಳಿದ್ದೀರಾ? ಆ ತಾಕತ್ತು ನಿಮಗ ದಮ್ಮು ಇಲ್ಲ. ಜನ ಆಕ್ರೋಶ ಅಂತ ಇವ್ರಿಗೆ. ಇದೇ ರಾಜ್ಯದೊಳಗ ನಿಮಗೆ ಆಕ್ರೋಶವನ್ನ ಮಾಡಿ ಇವತ್ತು ಅರವತ್ತೆಂಟಕ್ಕೆ ತಂದಿಟ್ಟಿದ್ದಾರೆ, ಆದ್ರೂ ನಿಮಗೆ ಅರಿವಿಲ್ಲ.
ನಾನು ಇವತ್ತು ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ನೀವು ಜನ ಆಕ್ರೋಶ ಯಾತ್ರೆಯನ್ನ ಕರ್ನಾಟಕದ ಮಾಡಕ್ಕಿಂತ ದೆಹಲಿಯೊಳಗೆ ಹೋಗಿ ಮೋದಿ ಅವರ ಮನೆ ಮುಂದೆ, ಅಮಿತ್ ಶಾ ಅವರ ಮನೆ ಮುಂದೆ ಮಾಡಿದ್ರೆ ಅವರಾದ್ರೂ ಎಚ್ಚರಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಆದ್ರೂ ಇಳಿಸ್ತಾರೆ. ಆದ್ರೆ ನೀವು ಇಲ್ಲಿ ಜನ ಆಕ್ರೋಶ ಮಾಡಿದ್ರೆ ಕರ್ನಾಟಕದ ಜನತೆ ಬಹಳ ಬುದ್ಧಿವಂತರಿದ್ದಾರೆ. ಇದೇ ಮೋದಿ ಅವರು, ಇದೇ ಅಮಿತ್ ಶಾ ಅವರು ಚುನಾವಣೆ ಟೈಮ್ದೊಳಗ ಕನಿಷ್ಠ.